ಅಥವಾ ಗೊತ್ತಾಗುತ್ತೆ ನಾಳೆ ನಾಲ್ಕನೇ ತಾರೀಕಿಗೆ ಯಾರ ಕಪಾಳಕ್ಕೆ ಯಾರು ಬಡಿತಾರೆ ಅಂತಂದು.
ಸರ್, ಆಮೇಲೆ ಈಗ
ಸೋತ್ರ ಬಿಜೆಪಿ ಅಸ್ತಿತ್ವ ಹಾಳಾಗೋಗ್ತದೆ ಸರ್ ರೆಡ್ಡಿ.
ನಿಶ್ಚಿತವಾಗಲೂ ಸೋಲ್ತೇ ಸೋಲ್ತಾರೆ, ಅಸ್ತಿತ್ವ ಹಾಳಾಗೇ ಆಗುತ್ತೆ. ಅದು ಬರ್ಕೋರಿ. ನಾನು ಒಂದು ಇದನ್ನು ಚಾಲೆಂಜ್ ಆಗೇ ತೊಗೊಂಡಿನಿ.
ಸರ್, ಆಮೇಲೆ ಈಗ ರೇವಣ್ಣ ಅದು ಎಲ್ಲ ಪ್ರಜ್ವಲ್ ಎಲ್ಲ ವಿಡಿಯೋ ವೈರಲ್ ಆಗ್ಯಾವ. ಈಗ ಡಿ ಕೆ ಶಿವಕುಮಾರ್ ಮೇಲಿಂದ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವರು.
ನೋಡಿ ಸರ್, ಇಷ್ಟು ಸಣ್ಣತನ ಮಾಡೋಂಥ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಈ ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾಳ ದೊಡ್ಡದಿದೆ. ಕಾಂಗ್ರೆಸ್ ಪಕ್ಷ ವೈಯಕ್ತಿಕ ಯಾರ ಮ್ಯಾಗೂ ದಾಳಿ ಮಾಡೋಂಥದ್ದು, ಅವ್ರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡೋಂಥ, ಅವ್ರು ತಪ್ಪು ಮಾಡಿದರೆ ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸ್ತಾರೆ. ಈ ನನ್ನ ಕ್ಷೇತ್ರದಾಗ ಭಾಳಷ್ಟು ಹೂವು ಎಂದಾದ್ರೂ ನಾನು ಮಾತಾಡಿದ್ನ್ಯಾ? ಮಾತಾಡೋಕೆ ನಾನು ಇಷ್ಟಪಡೋಂಗಿಲ್ಲ. ಅದು ವೈಯಕ್ತಿಕ ಬದುಕು. ಅವರು ಅದನ್ನು ಅದು ತಪ್ಪು ಮಾಡಿದ್ದಾರೆ, ಅವರು ಹಂಗೆ ಮಾಡಬಾರ್ದಾಗಿತ್ತು. ಈಗ ಅದನ್ನು ನಾನು ಅದ್ರ ಬಗ್ಗೆ ಮಾತಾಡೋಕೆ ನಾನು ಇಷ್ಟಪಡಲ್ಲ. ತಪ್ಪು ಮಾಡಿದ್ರೆ ಉಂಟಾರೆ
ಹೆಸರು ಕೇಳ್ಬತ್ತಾ
ಸರ್. ನೋಡಿ, ಜೆ ಡಿ ವೈಯಕ್ತಿಕ ಡಿ ಕೆ ಶಿವಕುಮಾರ್ ಅದು ಬಂದಿದ್ದರೆ ನಾನಂತೂ ಕಂಡಿಲ್ಲ. ಅದು ಅಂಥದ್ದು ಬರೋಂಥ ಪ್ರಶ್ನೆನೂ ಬರೋಂಗಿಲ್ಲ. ನಮ್ಮ ರಾಜ್ಯ ಅಧ್ಯಕ್ಷರು ಅವರು, ಅವ್ರದ್ದೇ ಆದಂಥ ಶಿಸ್ ಶಿಸ್ತಿದ ಶಿಸ್ತಿನೊಳಗೆ ಕೆಲಸವನ್ನು ಮಾಡೋಂಥವ್ರು ರಾಜ್ಯ ಅಧ್ಯಕ್ಷರು. ಅದ್ರ ಅದ್ರ ಬಗ್ಗೆ ಬರಲಿ, ತೊಗೊಂಡು ನೋಡೋಣ.
ಅಲ್ಲ, ಈಗ
ಅದ್ರ ಬಂದದ್ನ್ಯಾಗ ಅದು ನೋಡಿದ ಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಜನ ಜೂನ್ ನಾಲ್ಕು ನಂತರ ಸಿ ಎಂ ಆಗ್ಬೇಕಂತ ಕನ್ಸು ಕಾಣ್ತಾ ಇದಾರಂತ ಡಿ ಕೆ ಶಿವಕುಮಾರ್ ಈ ರೀತಿ ಮಾಡ್ತಾ ಇದಾರಂತ ರೆಡ್ಡಿ ಅವರು ಹೇಳ್ತಾರೆ.
ನೋಡಿ ಡಿ ಸರ್, ರೆಡ್ಡಿಯವ್ರಿಗೆ ಒಂದೇ ಮಾತು ಹೇಳ, ರೆಡ್ಡಿಯವ್ರಿಗೆ ಆತನ ತನ್ನ ಅಸ್ತಿತ್ವಕ್ಕಿಂತ ನಮ್ಮ ಕಾಂಗ್ರೆಸ್ ಅಸ್ತಿತ್ವದ ಬಗ್ಗೆ ಚಿಂತೆ ಜಾಸ್ತಿ ಆಗೈತೆ. ಈಗ ಮಾತು ಎತ್ತಿದ್ರೆ ತಂಗಡಿಗೆ ಮಂತ್ರಿ ಹೋಗುತ್ತಾ, ರಾಯರೆಡ್ಡಿ ಮಂತ್ರಿ ಆಗ್ತಾನ, ರಾಯರೆಡ್ಡಿ ತೆಗಿತಾನ, ತಂಗಡಿಗೆ ತೆಗಿತಾನ. ಸ್ವಾಮಿ, ನಮ್ಮ ಪಾರ್ಟಿ, ನಮ್ಮ ಪಕ್ಷ, ನನ್ನ ನಾಯಕರಿದ್ದಾರೆ ನಮಗ. ಹಾಂ, ನಿಮಗೆ ಯಾಕದ್ರ ಚಿಂತೆ? ನೀವು B J P B J ಪಿಯವ್ರಿಗೆ ನಾನು ಇವತ್ತು ಹೇಳ್ತೀನಿ, ಬಿ ಜೆ ಪಿಗೆ ಬಂದ್ರಲ್ಲ, ಈತ ಬಿ ಜೆ ಪಿ ಒಳಗೆ ಯಾವ ಅಸ್ತಿತ್ವವನ್ನು ಈತಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಿಂದೆ ಈತ ಬಿ ಜೆ ಪಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ತೊಂದರೆ ಕೊಟ್ಟಾನ ಅನ್ನೋದು ಗೊತ್ತಿದೆ. ಯಡಿಯೂರಪ್ಪರಿಗೆ ಎಷ್ಟು ತೊಂದರೆ ಕೊಟ್ಟಾನ ಗೊತ್ತಿದೆ. ನಮ್ಮನ್ನು ತೋರಿಸಿ ಯಡಿಯೂರಪ್ಪರಿಗೆ ಎಷ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಯಡಿಯೂರಪ್ಪರಿಗೆ ಅನ್ನೋದು ಗೊತ್ತಿದೆ. ಅದಾದಮೇಲೆ ಮೊನ್ನೆ ಚುನಾವಣೆ ಒಳಗೆ Sri Ramulu ಸೋಲಿಸಿದ್ದು ಗೊತ್ತಿದೆ. Sri Ramulu ಸೋಲಿಸ್ತಾರೆ ಯಾರು? Janardhan Reddy ಅವರಲ್ಲ Sri Ramulu ಸೋಲಿಸ್ತಾರೆ. ಹ್ಞೂ, ಅದೆಲ್ಲ Sri Ramulu ಮನಸ್ಸಿನಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.